ಎಸ್ಸಿ ಎಸ್ಟಿ ದೂರುಗಳನ್ನು ಪರಿಶೀಲಿಸಿ ಕ್ರಮ, ಎಸ್ಪಿ ಡಾಕ್ಟರ್ ಬಿಟಿ ಕವಿತಾ. ಹೌದು, ಜಿಲ್ಲಾ ಮಟ್ಟದ ಎಸ್ಸಿ ಎಸ್ಟಿ ಮುಖಂಡರ ಕುಂದುಕೊರತೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಸಮುದಾಯದ ದೂರುಗಳನ್ನು ಪರಿಶೀಲಿಸಿ ಕ್ರಮ ಕೈಗೊಳ್ಳುವುದಾಗಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಬಿಟಿ ಕವಿತಾ ಅವರು ತಿಳಿಸಿದರು. ನಗರದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕಚೇರಿಯ ಸಭಾಂಗಣದಲ್ಲಿ ಭಾನುವಾರ ನಡೆದ ಜಿಲ್ಲಾ ಮಟ್ಟದ ಎಸ್ಸಿ ಎಸ್ಟಿ ಮುಖಂಡರ ಕುಂದುಕೊರತೆ ಸಭೆಯಲ್ಲಿ ಅಧ್ಯಕ್ಷತೆ ವಹಿಸಿ ದೂರುಗಳನ್ನು ಆಲಿಸಿ ಮಾತನಾಡಿದರು. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರು ಸಮಸ್ಯೆಗಳನ್ನು ಪರಿಹರಿಸುವ ಸಲುವಾಗಿ ಪೊಲೀಸ್ ಇಲಾಖೆ ವತಿಯಿಂದ ಎಸ್ಸಿ ಎಸ್ಟಿ ಮುಖಂಡರು ಕುಂದುಕೊರತೆ ಸಭೆ ಮಾಡಲಾಗುತ್ತಿದೆ ಎಂದರು. ಮುಖಂಡ ಸಿಕೆ ಮಂಜುನಾಥ್ ಮಾತನಾಡಿ, ಕುದೇರು ಪೊಲೀಸ್ ಠಾಣೆಯಲ್ಲಿ ಮೇಲ್ವರ್ಗದವರನ್ನ ಕೂರಿಸಿಕೊಂಡು ಸಭೆ ಮಾಡಿರುವ ಬಗ್ಗೆ ಕಳೆದ ಸಭೆಯಲ್ಲಿ ಪ್ರಸ್ತಾಪಿಸಲಾಗಿದೆ. ಅದರ ಯಾವ ಕ್ರಮ ಕೈಗೊಂಡಿದ್ದೀರಿ ಎಂದಾಗ ಅಲ್ಲಿನ ಸಬ್ ಇನ್ಸ್ಪೆಕ್ಟರ್ ಕುಮುದ ಅವರಿಗೆ ನೋಟಿಸ್ ಜಾರಿ ಮಾಡಲಾಗಿದ್ದು ಸಮಜಾಯಿಸಿಕೊಟ್ಟಿದ್ದಾರೆ. ಅದು ಆಕಸ್ಮಿಕವಾಗಿ ಆಗಿದೆ, ಯಾವುದೇ ಉದ್ದೇಶಪೂರ್ವಕವಾಗಿ ನಡೆದಿರುವುದಿಲ್ಲ ಎಂದು ಡಾಕ್ಟರ್ ಕವಿತಾ ತಿಳಿಸಿದರು. ಸಭೆಯಲ್ಲಿ ಡಿವೈಎಸ್ಪಿಗಳಾದಂತಹ ಸ್ನೇಹರಾಜು, ಧರ್ಮೇಂದ್ರ, ದಲಿತ ಮುಖಂಡರಾದ ಭಾನುಪ್ರಕಾಶ್, ಅಂಬರೀಶ್ ದೊಡ್ಡಿಂದೋಡುವಾಡಿ, ಸಿದ್ದರಾಜು ಬ್ಯಾಡಮುಡ್ಲು, ಬಸವಣ್ಣ ಸಾಗಡೆ, ನಂಜುಂಡನಾಯಕ್, ಸಿದ್ದರಾಜು ಇತರರು ಭಾಗವಹಿಸಿದರು. ನ್ಯೂಸ್ ರಿಪೋರ್ಟ್ ಹೊಮ್ಮ ನಂಜುಂಡನಾಯಕ್, ಚಾಮರಾಜನಗರ.
ಕುಂದುಕೊರತೆ ಸಭೆಯನ್ನ ಕರೆದಿದ್ದಾರೆ. ಆ, ಈ ಸಭೆಗೆ ನಮ್ಮ ನೆಚ್ಚಿನ ಪೊಲೀಸ್ ಅಧೀಕ್ಷಕರಾದ ಶ್ರೀಮತಿ ಕವಿತಾ ಮೇಡಮ್ I P S ಅವರಿಗೆ ನಮ್ಮ ನಿಮ್ಮೆಲ್ಲರ ವತಿಯಿಂದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ನಮ್ಮ ಕರೆಗೆ ಓಗೊಟ್ಟು ತಾವೆಲ್ಲ ಕೂಡ ತಮ್ಮ ಬ್ಯುಸಿ ಶೆಡ್ಯೂಲಲ್ಲಿ ಟೈಮ್ ಮಾಡಿಕೊಂಡು ಈ ಸಭೆಗೆ ಹಾಜರಿದ್ದೀರಾ. ತಮ್ಮೆಲ್ಲರಿಗೂ ಸಹ ಆ, ಪೊಲೀಸ್ ಇಲಾಖಾ ವತಿಯಿಂದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಎಲ್ಲ ಪೊಲೀಸ್ ಅಧಿಕಾರಿ ಸಿಬ್ಬಂದಿಯವರು ಕೂಡ ಈ ದಿನ ಈ ಸಭೆಗೆ ಹಾಜರಿದ್ದಾರೆ. ಎಲ್ಲರಿಗೂ ನಮ್ಮ ನಿಮ್ಮೆಲ್ಲರ ಪ್ರತಿ ವತಿಯಿಂದ ಸ್ವಾಗತವನ್ನು ಕೋರ್ತಿದ್ದೇನೆ.
ಚಿತ್ರಗಳನ್ನು ಸಾಮರಸ್ಯ ಸಾರಿಸ್ತಕ್ಕಂಥ ಒಂದು ವಿಚಾರನ ಆ, ಭಾವಚಿತ್ರಗಳು ಹಾಕಿದ್ದಾಗ ಯಾರೋ ಸಾಮಾಜಿಕ ಕಾರ್ಯಕರ್ತ ಅದನ್ನೇನು ಮಾಡಿದ್ದಾರೆ, ಅಂಬೇಡ್ಕರ್ ಭಾವಚಿತ್ರಕ್ಕೆ ಒಂದು ಅರ್ಧ ಹಾಕ್ಬಿಟ್ಟು ದುರುದ್ದೇಶಪೂರ್ವಕವಾಗಿ ಮಾಡಿದ್ದಾರೆ ಅಂತಕ್ಕಂಥ ಮಾಹಿತಿ ನನಗೆ ನಿನ್ನೆ ಬಂತು.
ಕೊಳ್ಳೇಗಾಲ ರೂರಲ್ಲಪ್ಪ,
ಅದರಿಂದ ದಯಮಾಡಿ ಅದಕ್ಕೆ ಏನು ಆಕ್ಷನ್ ತಗೊಂಡ್ರು ಅದ್ರ ಬಗ್ಗೆ ಒಂದು ಸ್ವಲ್ಪ ಸಭೆಗೆ ಮಂಡಿಸ್ಬೇಕು ಅಂತ
ಕೊಳ್ಳೇಗಾಲ ರೂರಲ್ ಅಲ್ವೇನ್ರಿ?
ಮೇಡಮ್, ಕೊಳ್ಳೇಗಾಲ Rural madam.
ವಿನಂತಿ.
ಅದೇ ಎಂತ ಅವ್ರ ಹೆಸರು?
ಪ್ರೈವೇಟ್ ಆಗಿದೆ ಮೇಡಮ್.
ಅಲ್ಲ, ವೃಷಭೇಂದ್ರಪ್ಪನ ಏನವ್ರ ಹೆಸರು?
ಶಿವಸ್ವಾಮಿ, ಶಿವಸ್ವಾಮಿ,
ಗೊತ್ತಿಲ್ಲ
ಹಾ, ಶಂಭುಲಿಂಗ ಸ್ವಾಮಿ ಅವರು, ಶಂಭುಲಿಂಗ ಸ್ವಾಮಿ ಅವರು.
ಶಂಭು ಶಂಭುಲಿಂಗ ಸ್ವಾಮಿ ಅವರು ಪ್ರೈವೇಟ್ ಲ್ಯಾಂಡ್ ಅಲ್ಲಿ ಹಾಕೊಂಡಿದ್ರು ಮೇಡಮ್. ಅದು ಬೋರ್ಡು ಹಾಕ್ಬೇಕಾದ್ರೆ ಇವ್ರು ಯಾರಿದ್ದಾರೆ, ಇವರೆಲ್ಲ ನಿಂತ್ಕೊಂಡೆ ಹಾಕಿರೋದು ಮೇಡಮ್. ಬಟ್ ಇವ್ ಇವ್ರೇನ್ ಹೇಳ್ತಾರೆ, ಗಾಳಿಗೆ ಬಿದ್ದೋಗಿದೆ ಅಂತ ಹೇಳ್ತಾರೆ ಮೇಡಮ್ ಅದು ಬೋರ್ಡು. ಆಮೇಲೆ ಯಾರು ಆ, ಹಾಕಿದಾರೆ ನಿಂತ್ಕೊಂಡು ಅವ್ರ ಮೇಲೆ ಉಲ್ಟಾ ಹೇಳ್ತಾರೆ ಮೇಡಮ್, ಅವರೇ ತೆಗ್ದಿರೋದು ಅಂತ ಹೇಳ್ಬಿಟ್ಟು.
ಆಯ್ತು. ಅಲ್ಲ, ಇದು ಮಂಜುನಾಥ್, ಇದ್ರ ಬಗ್ಗೆ ನನಗೂ ಗಮನಕ್ಕಿದೆ.
ಮೇಡಮ್, ನನಗೆ ಅದು ವಿಚಾರ ಸಂಪೂರ್ಣ ಮಾಹಿತಿ ಗೊತ್ತಿಲ್ಲ, ಅದ್ರ ಗಮನ ತರ್ತೀನಿ.
ಶಂಭುಲಿಂಗಪ್ಪ ಅವರು ಬಂದು ಭೇಟಿಯಾಗಿದ್ರು. ಅಲ್ಲ, ಅಲ್ಲಿ ಅವ್ರದ್ದು ಸ್ವಲ್ಪ ಏನೋ ಸಿವಿಲ್ ಡಿಸ್ಪ್ಯೂಟ್ ಕೂಡ ಇದೆ, ಆಯ್ತಾ?
ಓಕೆ ಮೇಡಮ್.
ಅದಕ್ಕೆ ಸಂಬಂಧಪಟ್ಟಂತೆ ನಾನು ಡಿ ಎಸ್ ಪಿ ಅವ್ರಿಗೇನೆ ಖುದ್ದಾಗಿ ಹೋಗಿ ಆಲ್ರೆಡಿ ನಮ್ಮ ಸಿ ಪಿ ಐ ಹೋಗಿ ಅಲ್ಲಿ ಹೋಗಿ ಮಾತಾಡಿ ಎರಡೂ ಆ, ಕಡೆಯವ್ರಿಗೂ ಕರೆಸಿ ಮಾತಾಡಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಬಟ್ ಆದರೂ ಅದು ಸಮಸ್ಯೆ ಸಾಲ್ವ್ ಆಗಿಲ್ಲ. ಅದಕ್ಕೆ ನಮ್ಮ ಡಿ ಎಸ್ ಪಿ ಅವರಿಗೇನೆ ಹೋಗಿ ಒಂದ್ಸಲ ಮಾತಾಡಲಿಕ್ಕೆ.
ಬಟ್ ದುರುದ್ದೇಶಪೂರ್ವಕವಾಗಿ ಹಾಕೊಂಡು ಇದನ್ನ ಇಶ್ಯೂ ನನ್ನ ಸ್ವಂತಕ್ಕೆ ಬಳಸ್ಕೊಳ್ಳೋದು, ಅದನ್ನು ನಾವು ಖಂಡಿಸ್ತೀವಿ.
ಅದೇ ಅದಕ್ಕೇನೆ
ಅದಿದ್ರೆ I will take action. ಯಾರು ಹಾಕಿದ್ರೆ ಅವ್ರ ಮೇಲೂ ಹಾಕೊಳ್ಳಿ.
ಅದನ್ನ ಅದೇ ವೆರಿಫೈ ಮಾಡಿಸ್ತೀವಿ ಆ ಥರ.
ಆ, ನೀವು ಯಾರೋ ಸಿವಿಲ್ ಡಿಸ್ಪ್ಯೂಟ್ ಇಟ್ಕೊಂಡು
ಒಂದು
ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ
ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ
ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು
ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ
ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ
ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ,
ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ
ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ
ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು
ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು,
ಮತ್ತು ವ್ಯಕ್ತಿ ಗೌರವವನ್ನು,
ರಾಷ್ಟ್ರದ ಏಕತೆಯನ್ನು
ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ
ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭ್ರಾತೃಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ.
ಭ್ರಾತೃಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾ.
ಆ ಒಂದು ಸಬ್ ಇನ್ಸ್ಪೆಕ್ಟ್ರು, ಆ ಠಾಣಾ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸಬ್ ಇನ್ಸ್ಪೆಕ್ಟ್ರು ಮೇಲ್ವರ್ಗದವ್ರನ್ನ ಸೇರಿಸ್ಕೊಂಡು ಸಭೆ ಮಾಡಿ ಏನೋ ಒಂದು ಕಾಟಾಚಾರಕ್ಕೆ ಎಸ್ ಸಿ ಎಸ್ ಟಿ ಸಭೆ ಮಾಡಿದ್ರು ಅನ್ನೋದು ದೂರು ಇಲ್ಲಿ ನನಗೆ ಬಂದ ಮಾಹಿತಿನೂ. ಅದನ್ನ ಅಲ್ಲಿ ಸ್ಪಷ್ಟವಾಗಿ ಅವರು ಮಾಡಿದಾರೋ ಇಲ್ವೋ, ಅವ್ರು ಯಾಕೆ ಹಂಗೆ ಮಾಡಿದ್ರು, ಅವ್ರ ಬಗ್ಗೆ ನೋಟಿಸ್ ಕೊಟ್ಟು ಅವ್ರ ರಿಪ್ಲೈ ಏನು ಕೊಟ್ಟರು ಅನ್ನೋದ್ರ ಬಗ್ಗೆ ಸ್ಪಷ್ಟವಾಗಿ ಇಲ್ಲಿ ತಿಳಿಸಿಲ್ಲ. ಇಲ್ಲಿ ಏನಾಗಿದೆ ಅಂದರೆ, ಈ ಈ ಒಂದು ಸಭೆಗಳನ್ನು ದುರುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಸರಿಯಲ್ಲ. ವಿತ್ ಫೋಟೋ ಸಹಿತವಾಗಿ ಕಳೆದ ಸಭೆಯಲ್ಲಿ ಅವರು ಮಂಡಿಸಿದ್ರು ತಮ್ಮ ಹತ್ರ. ಅವ್ರ ಮೇಲೆ ಶಿಸ್ತಿನ ಕ್ರಮ ಏನು ತಗೊಂಡ್ರಿ, ಅದ್ರ ಜೊತೆಗೆ ಅವ್ರು ಯಾಕೆ ಹಂಗೆ ಮಾಡಿದ್ರು, ಈ ರೀತಿ ಒಂದು ಈ ಸಭೆಗಳು ದುರುಪಯೋಗ ಜ ಆಗದೆ ರೀತಿಯಲ್ಲಿ ಬೇರೆ ಬೇರೆ ಇಲಾ ಠಾಣಾ ಇಲಾಖೆಯಲ್ಲೂ ಸ್ಟಿಸ್ಟ್ರಿಕ್ಟಾಗಿ ನೀವು ಆರ್ಡರ್ಗಳನ್ನ ಆದೇಶಗಳನ್ನ ಪಾಸ್ ಮಾಡಬೇಕು. ಅವ್ರು ಯಾಕೆ ಹಂಗೆ ಮಾಡಿದ್ರು ಅನ್ನೋದ್ರ ಬಗ್ಗೆ ಸಮಜಾಯಿಷಿ ಕೊಟ್ಟಿಲ್ಲ. ಯಾರಿದ್ದಾರೆ, ಯಾರು ಠಾಣಾಧಿಕಾರಿ, ಅದ್ರ ಬಗ್ಗೆ ಒಂದು ಸ್ವಲ್ಪ ವಿವರ ಸಭೆಗೆ ಸಲ್ಲಿಸಬೇಕು. ಯಾಕಂದ್ರೆ ಇದು ದುರುಪಯೋಗ ಆಗ್ಬಾರ್ದು. ಈಗ ಇಷ್ಟು ಶಿಸ್ತಾಗಿ ಮೂರು ತಿಂಗಳಿಂದ ನಿಮ್ಮ ಬಗ್ಗೆ ನಾವು ಮಾತಾಡಂಗಿಲ್ಲ. ಯಾವ ಡಿ ಸಿ ಸಭೆಗಳನ್ನು ಮಾಡದೇ ಇರ್ತ, ಜಿಲ್ಲಾಡಳಿತನೂ ಮಾಡದೇ ಇರ್ತಕ್ಕಂಥ ರೀತಿಯಲ್ಲಿ ಎಸ್ ಸಿ ಎಸ್ ಟಿಗಳಿಗೆ ಸಮಸ್ಯೆಗಳಿಗೆ ಕುರಿತು ಸ್ಪಂದಿಸ್ತಾ ಇದ್ದೀರಿ. ನಾವು ನಿಮ್ಮನ್ನ ಮೆಚ್ತೀವಿ, ಅಪ್ರಿಷಿಯೇಟ್ ಮಾಡ್ತೀವಿ. ಆದರೆ ದುರಂತ ಅಂತಂದ್ರೆ ನಿಮ್ಮ ಆದೇಶಗಳನ್ನ ದುರುಪಯೋಗ ಮಾಡ್ತಕ್ಕಂಥ ಅಧಿಕಾರಿಗಳು ನಿಮ್ಮ ಠಾಣಾ ವ್ಯಾಪ್ತಿಯಲ್ಲಿ ಜೊತೆಗೆ ನಿಮ್ಮ ಇಲಾಖೆಯಲ್ಲಿ ಇದ್ದಾರೆ ಅಂದ್ರೆ ಮೇಲ್ವರ್ಗದವ್ರ ಫೋಟೋ ಸಮೇತವಾಗಿ ಕೊಟ್ಟು ಮಾಡ್ರ ಅಂದ್ರೆ ಇದು ಶಿಸ್ತು ಕ್ರಮ ಆಗ್ಬೇಕಲ್ವಾ ಅಂತ ನಮ್ಮ ವಾದ.
ಹೌದು ಮಂಜುನಾಥ್, ಈಗ ಆಲ್ರೆಡಿ ನಾನು ಆ, ಕುಮುದ ಅಂತ ಅಲ್ಲಿ ಇರೋಂಥದ್ದು ಅವರಿಗೆ ನೋಟಿಸನ್ನು ಇಶ್ಯೂ ಮಾಡಿದ್ದೀನಿ, ಆಯ್ತಾ? ಸಮಜಾಯಿಷಿಯನ್ನ ರೈಟಿಂಗಲ್ಲಿ ಕೊಟ್ಟಿದ್ದ ಕೊಟ್ಟಿದ್ಯೇನಮ್ಮ? ಎಲ್ಲಿದ್ಯಮ್ಮ?
ನಾನು ಠಾಣಾಧಿಕಾರಿ ಅದ್ ನಾನು ಯಾಕೆ ಮಾಡಿಲ್ಲ ಒಂದ್ಸಲ ಕೇಳಿ.
ಆಯ್ತಾಯ್ತು, ಕೇಳಿದ್ದೀನಿ ಕೇಳಿದ್ದೀನಿ. ಅದನ್ನ ಕೇಳಿ ವೆರಿಫೈ ಮಾಡಿ ಅವರಿಗೆ ತಿಳುವಳಿಕೆ ಹೇಳಿ, ಮತ್ತೆ ನಮ್ಮ ನಾಗರಾಜು ಅವರು ಅದನ್ನ ತುಂಬಾ ಮೇಲ್ ಹಂತಕ್ಕೆಲ್ಲ ತಗೊಂಡೋಗಿದ್ರು, ಆಯ್ತಾ?
ಓಕೆ ಓಕೆ
ನಾ ಅಂತಂದ್ರೆ ಅದ್ರ ವೆರಿಫೈ ಮಾಡಿದ್ವಿ. ಅದು ಇಂಟೆನ್ಷನ್ ಅಲ್ಲಿ ಅಲ್ಲ, ಅಂದ್ರೆ ಈ ತರನೇ ಮಾಡ್ಬೇಕು ಕರೆದು ಅನ್ನುವಂಥದ್ದಲ್ಲ. ಅಂದ್ರೆ ಬೇರೆ ಆ, ಸಮುದಾಯದವರು ಆ ಟೈಮಲ್ಲಿ ಸ್ಟೇಷನ್ಗೆ ಬಂದಿದ್ರಿಂದ ಅವರನ್ನು ಕೂರ್ಸ್ಕೊಂಡು ಕೂರ್ಸಿದಾರೆ ಅಷ್ಟೇನೆ. ಅಂದ್ರೆ ಎಸ್ಸಿ ಎಸ್ ಟಿಗಳನ್ನ ಕರೀದೇನೆ ಅವ್ರನ್ನೇ ಕೂರ್ಸಿ ಮಾಡ್ಬೇಕಂತ ಏನಲ್ಲ. ಅದು ಅವರು ಇಂಟೆನ್ಷನ್ ಇಲ್ಲದೆ ಇರೋದ್ರಿಂದ ಅವ್ರಿಗೆ ನೋಟಿಸ್ ಇಶ್ಯೂ ಮಾಡಿ ಸಮಜಾಯಿಷಿಯನ್ನ ತಗೊಂಡಿದ್ವಿ, ಮತ್ತೆ ಅವರಿಗೆ ಎಚ್ಚರಿಕೆಯನ್ನು ಕೊಟ್ಟಿದೆ. ಅದಕ್ಕೆ ಅವರು ಏನು ಅವರು ಬದಲಾಗಿರೋದಕ್ಕೆ ಇದು ಈ ಸಲ ಲಾಸ್ಟ್ ಟೈಮ್ ಕರೆದಿರುವಂಥ S C S T meeting ಅಲ್ಲಿ ಎಲ್ಲರನ್ನೂ ಕರೆದು ಚೆನ್ನಾಗಿ ಮೀಟಿಂಗ್ ಮಾಡಿ ಅದನ್ನ ಮೀಡಿಯಾದಲ್ಲಿ ಕೂಡ ಪಬ್ಲಿಸಿಟಿ ಕೊಟ್ಟು ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ಅದನ್ನ ರೆಕ್ಟಿಫೈ ಮಾಡ್ಕೊಂಡಿದ್ದಾರೆ ಅವರ ಇದನ್ನ. ಇದರಲ್ಲಿ ಏನು ಆ, ಇಲಾಖೆ ಇಲಾಖೆಯ ಏನು ನಾವು ನಿಯಮಗಳನ್ನು ಹೇಳಿದ್ದೀವಿ ಅದನ್ನ ಆ, ಮೀರ್ಬಿಟ್ಟು ನಡೆಸ್ಕೊಳ್ಬೇಕು ಅನ್ನೋಂಥದ್ದಲ್ಲ, ಆಕಸ್ಮಿಕವಾಗಿ ಆಗಿರುವಂಥದ್ದು ಅಂತ
ಬಹುತೇಕ ಎಲ್ಲ ಮೇಲ್ವರ್ಗದವರು ಅಂತಕ್ಕಂಥದ್ದನ್ನ ಇಲ್ಲಿ ಮಾತಾಡ್ತದೆ, ನಮಗೆ ಗೊತ್ತಿಲ್ಲ ಪಾಪ, ನಾವು ಅವ್ರ ಮೇಲೆ ದೂಷಣೆನೂ ಮಾಡಲ್ಲ.
ಗೊತ್ತಾಯ್ತು ಗೊತ್ತಾಯ್ತು.
ಹಾಗಂತ ಮಾಡಿದ ತಪ್ಪಿನ ಮೇಲೆ ಆಕ್ಷನ್ ತಗೊಳ್ಳಿ ಅಂತೀವಿಲ್ಲ, ತಿಳುವಳಿಕೆ ಕೊಡಿ, ಗೊತ್ತಿಲ್ಲದೆ ಆಗಿರ್ತಕ್ಕಂಥ ತಪ್ಪು ಅಂತ ನಾವು ಒಪ್ಕೋತೀವಿ. ಬಟ್ ಇನ್ನು ಮತ್ತೆ ಮತ್ತೆ ರಿಪೀಟ್ ಆಗಬಾರ್ದು, ಅಥವಾ ಇಲಾಖೆಯಲ್ಲಿ ಬೇರೆ ಸ್ಟೇಷನ್ಗಳಿಗೂ ಇದು ಒಂದು ಮೆಸೇಜ್ ಹೋಗ್ಲಿ.
ಇಲ್ಲ, ಇದು ಡೆಫಿನೆಟ್ ಆಗಿ ರಿಪೀಟ್ ಆಗಲ್ಲ. ಅವತ್ತಿಂದ ಅವತ್ತಿನಿಂದಾನೇ ನೆಕ್ಸ್ಟ್ ತುಂಬಾ ಚೆನ್ನಾಗಿ ಅವರು ಸ್ಟೇಷನ್ ಅಲ್ಲಿ ಎಲ್ಲಾ ಕೆಲಸ ಕಾರ್ಯಗಳನ್ನ ಎಸ್ಪೆಷಲಿ ಎಸ್ ಸಿ ಎಸ್ ಟಿ ಸಂಬಂಧಪಟ್ಟಂತೆ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಮತ್ತೆ ಯಾವ ಸ್ಟೇಷನ್ ಅವರು ಕೂಡ ಎಸ್ ಸಿ ಎಸ್ ಟಿ ಮೀಟಿಂಗ್ಗಳನ್ನ ಲೈಟ್ ಆಗಿ ತಗೊಳ್ಳೋಕೆ ಸಾಧ್ಯನೇ ಇಲ್ಲ, ಆಯ್ತಾ? ಯಾಕೆ ಅಂದ್ರೆ ಒಂದು ತಿಂಗಳು ಅವ್ರು ಮಾಡಿಲ್ಲ S C S T meeting ಅಂದ್ರೆ ಬರೀ ನೋಟಿಸ್ ಅಲ್ಲ, ರೂಲ್ ಸೆವೆನ್ ಇಶ್ಯೂ ಮಾಡ್ತಾ ಇದ್ದೀವಿ, ಆಯ್ತಾ? ರೂಲ್ ಸೆವೆನ್ that's comparatively ದೊಡ್ಡ ಇದು ಅದು.
ಅದೇ
ಹಾಗಾಗಿ ರೂಲ್ ಸೆವೆನ್ ಬಂತು ಬರುತ್ತೆ ಅನ್ನೋ ಉದ್ದೇಶಕ್ಕಾದ್ರೂ ಡೆಫಿನೆಟ್ ಆಗಿ ಮಾಡ್ತಾರೆ. ಮತ್ತೆ ನಮ್ಮ ಆಫೀಸರ್ಸ್ಗಳು ಬರೀ ಶಿಸ್ತು ಕ್ರಮಕ್ಕಷ್ಟೇ ಅಲ್ಲ, ನಿಜವಾಗ್ಲೂ ಕೂಡ ಇಂಟ್ರೆಸ್ಟ್ ಇಂದ ಕೆಲಸನ ಮಾಡ್ತಾ ಇದ್ದಾರೆ, ಆಗ್ತಾ ಇದೆ.
ಮಾಡಿದ್ರೆ ಒಳ್ಳೆ ಒಳ್ಳೆ ಅನ್ಬೋದು ಮೇಡಮ್, ಅದ್ರ ಬಗ್ಗೆ ಎಲ್ಲ. ಆಮೇಲೆ ಇನ್ನೊಂದು ಇದೇ ಸ್ಟೇಷನ್ ಸಂಬಂಧಪಟ್ಟಂಗೆ ಮೇಡಮ್, ಭೋಗಾಪುರ ಗ್ರಾಮದಲ್ಲಿ ಕೆಲವು ಸ್ವಜಾತಿಗಳಲ್ಲೇ ಬಹಿಷ್ಕಾರ ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆ ಕಂಪ್ಲೇಂಟು ಆಗದ ತಮ್ಗೆ ಗೊತ್ತಿದೆ ಅಂತಕ್ಕಂಥದ್ದು. ನೀವು ದಯಮಾಡಿ ಬಹುಸಂಖ್ಯಾತರು ಹೇಳ್ತಾರಂತ ಅವ್ರನ್ನ ನಾವು ಒಬ್ಬರನ್ನ ಕಡೆಗಣಿಸೋದು ತಪ್ಪು, ತಮ್ಗೆ ಗೊತ್ತಿರ್ಬೋದು ಆ ಒಂದು ವಿಚಾರ. ಅದನ್ನ ತಾವು ಯಾರು ಅಬಲರಾಗಿರ್ತಾರ ಮಹಿಳೆಯರು ಅಂಥವ್ರಿಗೆ ನೀವು ರಕ್ಷಣೆ ಕೊಡ್ತಕ್ಕಂಥದ್ದು ನಮ್ಮ ಈ ಸಭೆಯಲ್ಲಿ ನೀವು ತಮಗೆ ತಿಳಿಸ್ತಾ ಇದ್ದೀನಿ ಮೇಡಮ್, ತಮಗೂ ಗೊತ್ತಿರ್ತದ ವಿಚಾರ. ಭೋಗಾಪುರದಲ್ಲಿ ಏನ್ ಮಾಡ್ರ, ಸ್ವಜಾತಿಯವರೇ ಬಹಿಷ್ಕಾರ ಹಾಕ್ಬಿಟ್ರ ಯಾವುದೋ ಸಣ್ಣ ಪುಟ್ಟ ಧಾರ್ಮಿಕವಾದಂಥ ವಿಚಾರಗಳಿಗೆ. ಅದನ್ನ ಸ್ಟ್ರಿಕ್ಟ್ ಆ ಲೇಡಿ ಬಂದಿದ್ರೆ ನಿಮಗೂ ಗೊತ್ತು ವಿಚಾರ.
ಆ, ಅದು ಆ ಲೇಡಿ ಬಂದಿದ್ರಲ್ಲ ಅವರೇ ಮೇಡಮ್? ಹಾ ಹಾ.
ಅದನ್ನ ನಾನು ಜಾಸ್ತಿ ರೈಸ್ ಮಾಡಕ್ ಹೋಗಲ್ಲ, ಬಟ್ ಹಾಗಂತ ನಾವು.